Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
Shri Sai ಸಂದೇಶ. ನಿರಂತರವಾದ ಏಕಾಗ್ರತೆಯಿಂದ ನೀನು ನನ್ನನ್ನು ತಲುಪಬಹುದು. ಮೊದಲಿಗೆ ನಿನ್ನ ಮನಸ್ಸನ್ನು ನನಗೆ ಅರ್ಪಿಸು. ಆಗ ನಿನಗೆ ನನ್ನನ್ನು ಪಡೆಯಬೇಕು ಎಂಬ ಒಂದೇ ಅಭಿಲಾಷೆಯಿದ್ದರೆ ಅಭ್ಯಾಸದಿಂದ ನನ್ನನ್ನು ಪಡೆಯಬಹುದು. ನೀನು ನನ್ನ ನಾಮವನ್ನು ಪುನರುಚ್ಚರಿಸುತ್ತಾ ನನ್ನ ಲೀಲೆಗಳನ್ನು ಕೇಳುತ್ತಾ ಇದ್ದರೆ ನಿನ್ನ ಮನಸ್ಸು ಶುದ್ಧಿಯಾಗಿ ನನ್ನ ಕೃಪೆ ಬೇಕು ಎಂಬ ಆಸೆ ನಿನ್ನಲ್ಲಿ ಮೂಡುತ್ತದೆ. ನಿಧಾನವಾಗಿ ನಿನ್ನ ಆಶಯ ತೀವ್ರವಾಗುತ್ತದೆ. ಆ ತೀವ್ರ ಬಯಕೆಯು ನಿನ್ನನ್ನು ವಿಶ್ರಾಂತಿರಹಿತನನ್ನಾಗಿ ಮಾಡಿ ಸಂಸಾರ ಮೋಹವನ್ನು ಮತ್ತು ನಿನ್ನ ಜನ್ಮಾಂತರದ ಪಾಪಗಳನ್ನು ಸುಡುತ್ತದೆ. ಆಗ ನಿನಗೆ ನನ್ನಲ್ಲಿ ಅಪಾರ ಭಕ್ತಿಯುಂಟಾಗಿ ನನ್ನ ಹೊರತು ಬದುಕಿರಲಾರದಾಗುತ್ತದೆ. ನಿಮ್ಮಲ್ಲಿರುವ ಲೋಪ ಏನೆಂದರೆ ಯಾರಿಗೂ ಆ ಸುಡುವಂತಹ ಬಯಕೆಗಳಿಲ್ಲ. ನನಗೇನಾದರೂ ಆಗಲಿ, ನಾನು ದೇವರನ್ನು ಪಡೆಯಲೇಬೇಕು ಎಂಬ ಉತ್ಕಟ ಆಕಾಂಕ್ಷೆ ಇದ್ದಲ್ಲಿ ನೀವು ಭಕ್ತಿಯಿಂದ ಅದನ್ನು ಬೇಗ ಸಾಧಿಸಬಹುದು. ಜೈ ಸಾಯಿರಾಮ್.